ನಾನು ನಾನಾಗಿರ್ತೀನಿ ಅಂತ bigboss ಮನೆಗೆ ಬಂದು.
Bigg Boss Kannada season 11ರ ಮೊದಲ ವಾರದ ಕಿಚ್ಚನ ಪಂಚಾಯಿತಿ ನಿನ್ನೆ ನಡೆದಿದ್ದು ಇಂದು ಕೂಡ ಮುಂದುವರೆಯಲಿದೆ. ಇಂದು ಬಿಗ್ ಬಾಸ್ನಿಂದ ಸ್ಪರ್ಧಿಯೊಬ್ಬರು ಎಲಿಮಿನೇಟ್ ಕೂಡ ಆಗಲಿದ್ದಾರೆ. Bigg Boss Kannada season 11ರ varada kathe kicchana jothe ಕಾರ್ಯಕ್ರಮಕ್ಕೆ ಸುದೀಪ್ ಬಂದ ರೀತಿ ಈಗ ಚರ್ಚೆಯಲ್ಲಿದೆ. ಎಂದಿನಂತೆ ಸ್ಟೈಲಿಶ್ ಉಡುಪು ಧರಿಸಿಯೇ ಬಂದಿದ್ದಾರೆ. 6 ಅಡಿ ಎತ್ತರದ ಸುದೀಪ್ಗೆ ಸಾಮಾನ್ಯವಾಗಿ ಎಲ್ಲಾ ರೀತಿಯ ಉಡುಪುಗಳು ಸಖತ್ ಸೂಟ್ ಆಗ್ತವೆ. bigboss ವೀಕೆಂಡ್ ಅಲ್ಲಿ 2 ದಿನ ಅವರು ಧರಿಸುವ ಉಡುಪು, ಶೂ, ಜಾಕೆಟ್ಗಳ ಬಗ್ಗೆಯೂ ಸಾಕಷ್ಟು ಚರ್ಚೆ ಆಗ್ತವೆ. ಆದರೆ ಈ ಸಲ ಅವರು ಸ್ವಲ್ಪ ವಿಭಿನ್ನವಾಗಿ ವೇದಿಕೆಗೆ ಬಂದಿದ್ರು. ಬೂದು ಬಣ್ಣದ ಹಾಫ್ ಕುರ್ತಾ, ಬಿಳಿ ಬಣ್ಣದ ಪ್ಯಾಂಟ್ ಧರಿಸಿ ಕಪ್ಪು ಬಣ್ಣದ ಶಾಲ್ ಹಾಕಿದ್ರು. ಹಾಗೆ ಕಾಲಿಗೆ ಚಪ್ಪಲಿ ಇರಲಿಲ್ಲ. ಪೂರ್ತಿ ಕಾರ್ಯಕ್ರಮವನ್ನ ಬರಿಗಾಲಿನಲ್ಲಿ ನಿಂತೇ ನಡೆಸಿಕೊಟ್ರು. Kiccha ಸುದೀಪ್ ಅವರು ಬರಿಗಾಲಿನಲ್ಲಿ bigboss ವೇದಿಕೆಗೆ ಬಂದಿದ್ದು ತಕ್ಷಣವೇ ನೋಡುಗರ ಗಮನ ಸೆಳೆದಿದೆ. ಇಂದು ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಬಗ್ಗೆ ಜಾಸ್ತಿ ಚರ್ಚೆ ಆಗ್ತಿವೆ. ಸಾಮಾನ್ಯವಾಗಿ ನಟ ನಟಿಯರು ಹೀಗೆ ಬರಿಗಾಲಿನಲ್ಲಿ ನಿಲ್ಲೋದಿಲ್ಲ. ಅದರಲ್ಲೂ ಒಂದು ಕಾರ್ಯಕ್ರಮವನ್ನ ಗಂಟೆಗಟ್ಟಲೆ ನಿಂತ್ಕೊಂಡೇ ನಡೆಸಬೇಕು ಎಂದಾದಾಗ ಆದಷ್ಟು ಕಂಫರ್ಟ್ ಆಗಿರುವ ಶೂ ಅಥವಾ ಚಪ್ಪಲಿಯನ್ನ ಧರಿಸಿಯೇ ಬರಬೇಕು. ಹಾಗಿದ್ಮೇಲೆ Kiccha ಯಾಕೆ ಬರಿಗಾಲಿನಲ್ಲಿ ಬಂದ್ರು? ಅದಕ್ಕೆ ನಿಜವಾದ ಕಾರಣವನ್ನ ಅವರೇ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹೇಳಿಬಿಟ್ಟಿದ್ದಾರೆ. ವೇದಿಕೆಗೆ ಬರ್ತಿದ್ದಂತೆ ಅವರು ತಾವು ಬರಿಗಾಲಲ್ಲಿ ಬಂದಿದ್ದಕ್ಕೆ ಕಾರಣ ಕೊಟ್ಟಿದ್ದಾರೆ. ನವರಾತ್ರಿ ಪ್ರಾರಂಭವಾಗಿದ್ರಿಂದ ಹೀಗೆ ಚಪ್ಪಲಿ ಹಾಕದೆ ಕಾರ್ಯಕ್ರಮ ನಡೆಸಿಕೊಡ್ತೇನೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಅಕ್ಟೋಬರ್ 5 ಚಂದ್ರಘಂಟಾ ದೇವಿಯ ಆರಾಧನೆ. ಈ ದೇವಿಗೆ ಬೂದು ಬಣ್ಣ ಶ್ರೇಷ್ಠ ಆಗಿದ್ರಿಂದ ಸುದೀಪ್ ಅವರು ಕೂಡ ಬೂದು ಬಣ್ಣದ ಕಾಸ್ಟ್ಯೂಮ್ನಲ್ಲಿಯೇ ಇದ್ರು. ಸುದೀಪ್ ಅವರ ಈ ನಡೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಹೊಗಳ್ತಿದ್ದಾರೆ. ಅಂದಹಾಗೆ ಸುದೀಪ್ ಅವರು ನವರಾತ್ರಿ 4ನೇ ದಿನದ ನಿಮಿತ್ತ ಕಿತ್ತಳೆ ಬಣ್ಣದ ಉಡುಪು ಧರಿಸಿ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. 10 ಸೀಸನ್ಗಳನ್ನ ಮುಗಿಸಿ 11ನೇ ಸೀಸನ್ಗೆ ಸುದೀಪ್ ಕಾಲಿಟ್ಟಿದ್ದಾರೆ. ಕನ್ನಡದಲ್ಲಿ bigboss ಸಕ್ಸಸ್ ಆಗಲು Kiccha ಸುದೀಪ್ ಅವರೇ ಮುಖ್ಯ ಕಾರಣ ಎಂದೇ ಹೇಳಲಾಗ್ತಿದೆ. ಒಬ್ಬ ನಟನಾಗಿ ಸುದೀಪ್ ಈಗಾಗಲೇ ಭರ್ಜರಿ ಹೆಸರು ಮಾಡಿದ್ದಾರೆ. ಅದರಾಚೆ bigboss ಶೋ ಕೂಡ ಸುದೀಪ್ಗೆ ಖ್ಯಾತಿ ತಂದುಕೊಟ್ಟಿದೆ. ಅಲ್ಲಿ ಅವರು ಸ್ಪರ್ಧಿಗಳೊಂದಿಗೆ ನಡೆದುಕೊಳ್ಳುವ ರೀತಿ, ಅವರ ತಪ್ಪುಗಳನ್ನ ತಿದ್ದುವ ವಿಧಾನ, ಕಾಲೆಳೆಯುವುದು, ಒಳ್ಳೆ ಕೆಲಸ ಮಾಡಿದಾಗ ಹೊಗಳುವ ರೀತಿ ಎಲ್ಲವನ್ನ ಜನ ಮೆಚ್ಚಿಕೊಂಡಿದ್ದಾರೆ. ಅದೆಷ್ಟೋ ಜನ ಇದು Kiccha ಸುದೀಪ್ ನಡೆಸಿಕೊಡುವ ಕಾರ್ಯಕ್ರಮ ಎಂಬ ಕಾರಣಕ್ಕೆ ಶೋ ನೋಡುವವರು ಇದ್ದಾರೆ.